ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ವಜ್ರೇಶ್ವರಿ ಹತ್ರ ಬರ್ತಾನೆ. ರಚನಾ ಅಲ್ಲೇ ಇರ್ತಾಳೆ. ಕರೀದ್ರಿ ಅಂತಾನೆ ಜೀವ. ಗೋಡೆಲಿರೋ ಫೋಟೋನ ತೋರಿಸ್ತಾ, ಇವರು ನನ್ನ ಗಂಡ ಗಣೇಶ್, ಇಬ್ಬರು ಮುಂದೆ ಬಂದು ನಿಂತ್ಕೊಳ್ಳಿ ಅಂತಾಳೆ ವಜ್ರೇಶ್ವರಿ. ಜೀವ ಫೋಟೋನೇ ನೋಡ್ತಾ, ಇರಿ, ನಿಮ್ಮನ್ನು ನೋಡೋದಕ್ಕೆ ನಿಮ್ಮ ಮಗಳು ಅಳಿಯ ಬಂದಿದ್ದಾರೆ. ಏನಪ್ಪ ಹಾಗೆ ನೋಡ್ತಿದ್ಯಾ? ನಿನಗೆ ಅಳಿಯ ಅನ್ನೋ ಸ್ಥಾನ ಕೊಡ್ತಿದ್ದೀನಿ ಅಂತನಾ? ನಿನ್ನನ್ನು ರಚನಾ ಮದುವೆ ಆಗಿರೋದು ನಮಗ್ಯಾರಿಗೂ ಇಷ್ಟ ಇಲ್ಲದೆ ಇರೋ ವಿಷಯನೇ. ಆದರೆ ಅವಳ ಕೈ ಹಿಡಿದ ಮೇಲೆ ನೀನು ಈ ಮನೆ ಅಳಿಯನೇ. ಈ ಮಾತನ್ನು ಮನೆಗೆ ಬಂದಾಗ ಯಾಕೆ ಹೇಳಲಿಲ್ಲ? ಶಾಸ್ತ್ರದ ಹೊತ್ತಲ್ಲಿ ಅವಮಾನ ಯಾಕೆ ಮಾಡಿದ್ವಿ ಅಂತ ನೀನು ಕೇಳ್ಬೋದು. ಆಗ ಇವಳು ನಿನ್ನ ನಿಜವಾಗ್ಲೂ ಮದುವೆ ಆಗಿದಾಳಾ ಇಲ್ವಾ ಅಂತ ನಮಗ್ಯಾರಿಗೂ ನಂಬಿಕೆ ಇರಲಿಲ್ಲ. ಅದಕ್ಕೆ ನಿನಗೆ ಅವಮಾನ ಮಾಡಿದ್ದೆ. ನೀನು ಕೋಪ ಮಾಡ್ಕೋತೀಯಾ, ಮದುವೆ ಹಿಂದಿನ ದಿನ ಸತ್ಯನ ಹೇಳ್ತೀಯಾ ಅಂತ ಅಂದ್ಕೊಂಡ್ವಿ. ನಮ್ಮೆಲ್ಲ ಅವಮಾನನ ನೀನು ಸಹಿಸ್ಕೊಂಡೆ. ಅಶ್ವಿನ್ ಅಟ್ಯಾಕ್ ಮಾಡೋಕೆ ಬಂದಾಗ ನನ್ನ ಮಗಳ ಪ್ರಾಣನ ಉಳಿಸಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ತಾಳಿಶಾಸ್ತ್ರನ ನಡೆಸ್ಕೊಟ್ಟೆ. ಇದರಿಂದ ನಮ್ಮೆಲ್ಲರಿಗೂ ಕನ್ಫರ್ಮ್ ಆಯಿತು ನೀನು ನಿಜವಾಗ್ಲೂ ರಚನಾ ಗಂಡ ಅಂತ. ಅದಕ್ಕೆ ನಮ್ಮ ಯಜಮಾನರ ಆಶೀರ್ವಾದ ಕೊಡ್ಸೋಕೆ ಅಂತ ಕರ್ಕೊಂಡು ಬಂದೆ. ರಚನಾ ಜೀವ ಇಬ್ಬರು ಅವರನ್ನು ಬೇಡ್ಕೊಳ್ಳಿ ಅಂತಾಳೆ ವಜ್ರೇಶ್ವರಿ. ಆಗ ರಚನಾ ಕಣ್ಮುಚ್ಚಿ ಕೈ ಮುಗ್ದು, ಅಪ್ಪ, ನಾನು ಇಷ್ಟು ವರ್ಷ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ ಜನರನ್ನು ನಂಬಿಸ್ತಿದ್ದೆ. ಈಗ ನಿಜ ಜೀವನದಲ್ಲೂ ಹೆಂಡತಿ ಥರ ಆ್ಯಕ್ಟ್ ಮಾಡಿಕೊಂಡು ಹೆಂಡತಿ ಥರ ನಂಬಿಸ್ತಿದ್ದೀನಿ. ಇದು ಎಂಥ ದೊಡ್ಡ ತಪ್ಪು ಅಂತ ನನಗೆ ಗೊತ್ತು. ಆದರೆ ವಿಧಿ ಇಲ್ಲದೆ ಕೃಷ್ಣನಿಗೋಸ್ಕರ ಮಾಡ್ತಿದ್ದೀನಿ. ದಯವಿಟ್ಟು ನನ್ನ ಕ್ಷಮಿಸಬೇಕು ಅಂತ ಮನಸ್ಸಲ್ಲೇ ಬಿಡ್ಕೋತಾಳೆ. ಜೀವನು ಕೈ ಮುಗಿದು ಕಣ್ಮುಚ್ಚಿ, ನಮ್ಮ ನಡುವೆ ಇಲ್ಲದೆ ಇರೋರು ದೇವ್ರ ಸಮಾನ ಅಂತ ಹೇಳ್ತಾರೆ ದೊಡ್ಡವರು. ನಿಮಗೆ ನಾವು ಬಗ್ಗೆ ಗೊತ್ತಿರತ್ತೆ, ನಮ್ಮ ನಾಟಕನೂ ಗೊತ್ತಿರುತ್ತೆ. ನಾನು ನನ್ನ ಮಗಳಿಗೋಸ್ಕರ, ಮನೋಹರ್ ಅವರಿಗೋಸ್ಕರ ಈ ಗಂಡನ ವೇಷ ಹಾಕ್ಕೊಂಡು ಸುತ್ತಾ ಇದ್ದೀನಿ. ಇದು ಮಹಾ ಅಪರಾಧನೇ. ಆದಷ್ಟು ಬೇಗ ರಚನಾ ಅವರಿಗೆ ಒಂದು ಒಳ್ಳೆ ದಾರಿ ತೋರಿಸಿ ನಾನು ಇಲ್ಲಿಂದ ಕೃಷ್ಣನ ಕರ್ಕೊಂಡು ಹೊರಟ್ಬಿಡ್ತೀನಿ. ಅಲ್ಲಿವರೆಗೂ ದಯವಿಟ್ಟು ನಿಮ್ಮ ಕ್ಷಮೆ ಇರಲಿ ಅಂತ ಬೇಡ್ಕೋತಾನೆ. ಆಗ ವಜ್ರೇಶ್ವರಿ ಅವರಿಬ್ಬರನ್ನೇ ನೋಡ್ತಾಳೆ. ಆಗ ರಚನಾ ಅಪ್ಪನ ಫೋಟೋ ಕೆಳಗಡೆ ಬೀಳುತ್ತೆ. ಗಣೇಶ್, ಏನಿದೆಲ್ಲ? ರಚನಾ, ಏನಮ್ಮ ಇದು ಅಪಶಕುನ? ಯಾಕೆ ಹೀಗಾಗ್ತಿದೆ? ನಿಮ್ಮ ಅಪ್ಪಾಜಿಗೆ ಏನಂತ ಕೋಪ? ನನಗೇನು ಹೇಳೋಕೆ ಹೊರಟಿದ್ದಾರೆ ಅವರು? ಇರಿ, ನಾನು ಕೆಲಸದವ್ರಿಗೆ ಹೇಳಿ ಕ್ಲೀನ್ ಮಾಡಿಸ್ತೀನಿ ಅಂತ ಈಚೆ ಬಂದು ನಗ್ತಾಳೆ ವಜ್ರೇಶ್ವರಿ. ಜೀವ ಮತ್ತು ರಚನಾ ಕಣ್ಮುಚ್ಕೊಂಡಾಗ ವಜ್ರೇಶ್ವರಿನೇ ಫೋಟೋನ ಕೆಳಗಡೆ ಹಾಕಿರ್ತಾಳೆ. ರಚನಾ ಫೋಟೋನ ಹಿಡ್ಕೋತಾಳೆ. ರಚನಾ ಹುಷಾರು, ಗಾಜು ಚುಚ್ಕೊಳ್ಳುತ್ತೆ ಅಂತಾನೆ ಜೀವ. ಫೋಟೋ ಹಿಡ್ಕೊಂಡು ನೋಡುವಾಗ ಅದ್ರ ಹಿಂದ್ಗಡೆ ಒಂದು ಲೆಟ್ರ್ ಇರುತ್ತೆ. ವಜ್ರೇಶ್ವರಿ ಅಡ್ಡ ನಿಂತ್ಕೊಂಡು ರಚನಾನೇ ನೋಡ್ತಾ, ಮನೋಹರ್, ನಾನು ಡೈರೆಕ್ಟ್ ಮಾಡ್ತಾ ಇರೋ ಈ ಸಿನಿಮಾದಲ್ಲಿ ಮೊದಲನೇ ಸೀನ್ ಶುರು ಆಗ್ತಾ ಇದೆ. ಫಸ್ಟ್ ಬೀಳೋ ಒದೆ ನನ್ನ ಮೊದಲನೇ ವಿಲನ್ ನಿನಗೇನೆ ಅಂತ ಯೋಚನೆ ಮಾಡ್ತಾಳೆ. ಏನಿದು ಲೆಟರ್ ಇದ್ದಾಗಿದೆ ಅಂತಾನೆ ಜೀವ. ಹಾಂ, ಫೋಟೋ ಹಿಂದೆ ಯಾವಾಗಲೂ ಇಟ್ಟಿದ್ರು ಅನಿಸುತ್ತೆ. ಏನು ಲೆಟ್ರ್ ಇದು, ಯಾರು ಇಟ್ಟಿರೋದು ಅಂತ ರಚನಾ ನೋಡ್ತಾಳೆ. ನೀವು ನೋಡ್ತೀರಿ, ಬಾಲ ಮತ್ತು ಕೃಷ್ಣನ ಟೈಮ್ ಪಾಸ್ಗೆ ಅಂತ ಆಚೆ ಕಳಿಸಿದ್ದೆ, ಹೋಗಿ ಕರ್ಕೊಂಡು ಬಂದುಬಿಡ್ತೀನಿ ಅಂತ ಜೀವ ಹೊರಡುವಾಗ ಲೆಟರ್ ಓದ್ತಾ ಓ ಅಂತ ರಚನಾ ಕೂತ್ಕೋತಾಳೆ. ರಚನಾ ಅಂತ ಅವಳನ್ನು ಎಬ್ಬಿಸ್ತಾನೆ ಜೀವ. ರಚನಾ ಉಸಿರಾಡೋಕೆ ಕಷ್ಟ ಆದ ಹಾಗೆ ಮಾಡ್ತಾಳೆ. ರಚನಾ ಏನೂ ಆಗಿಲ್ಲ, ಇಲ್ಲಿ ನೋಡಿ ಅಂತಾನೆ ಜೀವ. ಅದನ್ನು ನೋಡ್ತಿದ್ದ ವಜ್ರೇಶ್ವರಿ ಓಡಿ ಬಂದು, ರಚನಾ ಏನಾಯ್ತಮ್ಮ, ಯಾಕೆ ಎದುರು ಉಸಿರು ಬಿಡ್ತಿದ್ಯಾ, ನೋಡಮ್ಮ ಒಂದ್ಸಲ ನೋಡಮ್ಮ, ಕಣ್ಬಿಡು ಅಂತಾಳೆ. ಮನೆಯವರೆಲ್ಲ ಬಂದು ರಚ್ಚು ಕಣ್ಬಿಡು ಕಣ್ಬಿಡು ಅಂತಾರೆ. ಜೀವ ಸಾಯಿಸೋಕೆ ನೋಡಿದ್ಯಾ ಅಂತಾಳೆ ಆರತಿ. ಮನೋಹರ್ ಬಂದು ರಚನಾ ಏನಾಯ್ತಮ್ಮ ಅಂತಾರೆ. ಹೊಡಿ ಹೊಡೆದ್ರೇನೋ ಅವಳನ್ನು, ಯಾಕೆ ಹೀಗೆ ಕೂತಿದ್ದಾಳೆ ಅಂತಾಳೆ ನಿಹಾರಿಕಾ. ಆನಂದು ನೀರು ತರ್ತಾನೆ, ನೀರು ಕುಡಿ ಅಂತ ವಜ್ರೇಶ್ವರಿ ನೀರನ್ನು ಕುಡಿಸ್ತಾರೆ. ಏನಾಯ್ತಕ್ಕ ಅಂತಾಳೆ ನಿಧಿ. ಎಲ್ಲ ಹಿಂದೋಗಿ ಸ್ವಲ್ಪ ಗಾಡಿ ಗಾಳಿ ಆಡಲಿ ಅಂತಾಳೆ ವಜ್ರೇಶ್ವರಿ. ಆಗ ಅವಳ ಕೈನಲ್ಲಿರೋ ಲೆಟ್ರನ್ನು ವಜ್ರೇಶ್ವರಿ ನೋಡ್ತಾ ಮನೋಹರನ ಸಿಟ್ಟಿಂದ ನೋಡ್ತಾಳೆ. ನನ್ನ ಸಂಸಾರನ ಸರ್ವನಾಶ ಮಾಡಿದ್ದು ನೀನೇನಾ ಅಂತಾಳೆ. ಅತ್ತಿಗೆ ಏನು ಹೇಳ್ತಿದ್ದೀರಾ ನೀವು ಅಂತಾರೆ ಮನೋಹರ್. ಆಗ ವಜ್ರೇಶ್ವರಿ ಮನೋಹರ್ ಕೆನ್ನೆಗೆ ಬಾರಿಸ್ತಾಳೆ. ಈಚೆ ಬಟ್ಟೆ ಅಂಗಡಿಯಲ್ಲಿ ಟ್ವಿಂಕಲ್ ಕೃಷ್ಣಗೆ ಡ್ರೆಸ್ ತೋರಿಸ್ತಾ, ಸಖತ್ತಾಗಿದೆಯಲ್ಲ ನೋಡಿ, ಸ್ವಲ್ಪ ಟ್ರೆಂಡಿಂಗ್ ಆಗಿರೋದನ್ನು ತೋರಿಸಿ ಅಂತಾಳೆ. ಅಲ್ಲೇ ಬಾಲ ಕೂತ್ಕೊಂಡು ಕೃಷ್ಣನ ಫ್ರೆಂಡ್ ಹತ್ರ, ಏ ಬಿಗ್ ಬಾಸು, ನೀನೇನಾದರೂ ಲವ್ ಮಾಡಿದ್ಯಾ? ಲೈಫಲ್ಲಿ ಲವ್ ಮಾಡಬೇಡ, ಮದುವೆನೂ ಆಗಬೇಡ. ಏನಕ್ಕೆ ಹೇಳ್ತಿದ್ದೀನಿ ಅಂದರೆ ಲವ್ ಮಾಡಿ ಮಾಡಿನೇ ನಮ್ಮ ಅರ್ಧ ಆಯುಷ್ಯ ಕಳೆದೋಗುತ್ತೆ. ಆಮೇಲೆ ಈ ರೀತಿ ಬಟ್ಟೆ ಅಂಗಡಿಯಲ್ಲಿ ಬಂದು ಕೂತು ಕೂತು ನಮ್ಮ ಅರ್ಧ ಆಯುಷ್ಯನೂ ಕಳೆದೋಗುತ್ತೆ, ಅದಕ್ಕೆ ಹೇಳಿದೆ ಅಂತಾನೆ ಬಾಲ. ಟ್ವಿಂಕಲ್ ಕೃಷ್ಣನ ಹತ್ರ, ಜನಾರ್ದನ್ ಅಂಕಲ್ ಮತ್ತು ಲಲಿತಾ ಆಂಟಿ ನಿಮ್ಮ ಅಮ್ಮನ ಕಡೆ ಅಜ್ಜಿ ತಾತ ತಾನೇ, ಮತ್ತೆ ನಿಮ್ಮ ಅಪ್ಪನ ಕಡೆ ಅಜ್ಜಿ ತಾತ ಯಾರು ಅಂತಾಳೆ. ಗೊತ್ತಿಲ್ಲ ಅಂತಾಳೆ ಕೃಷ್ಣ. ಗೊತ್ತಿಲ್ವಾ, ನೀನು ನಿನ್ನ ಅಪ್ಪನ ಕೇಳಲಿಲ್ವಾ ಅಂತಾಳೆ ಟ್ವಿಂಕಲ್. ಇಲ್ಲ ಅಂತ ಕೃಷ್ಣ ಹೇಳ್ತಾಳೆ. ಈಚೆ ವಜ್ರೇಶ್ವರಿ ಯಾಕೋ ಹೀಗೆ ನಂಬಿಕೆ ದ್ರೋಹ ಮಾಡಿದೆ, ಯಾಕೋ ಹೀಗೆ ಮಾಡಿದೆ ಅಂತ ಕೆನ್ನೆಗೆ ಬಾರಿಸ್ತಾಳೆ. ಅಳ್ತಾ ಅಲ್ಲೇ ಕೂತ್ಕೊಂಡು ಹಣೆ ಹಣೆ ಚಚ್ಕೊಳ್ತಾಳೆ. ಅಕ್ಕ ಏನಾಯ್ತಕ್ಕ, ಯಾಕೆ ಹೀಗೆ ಅಳ್ತಿದ್ದೀರಾ ಅಂತಾಳೆ ಆರ್ತಿ. ದೊಡ್ಡಮ್ಮ ಏನಾಯಿತು, ಚಿಕ್ಕಪ್ಪಂಗೆ ಯಾಕೆ ಹೊಡೆದ್ರಿ, ಅಂಥದ್ದೇನಾಗಿದೆ ಅಂತಾಳೆ ನಿಹಾರಿಕಾ. ಆಗ ತೇಜ ಆ ಲೆಟರ್ನ ಓದ್ತಾನೆ. ಗಣೇಶ, ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿನ ಕಳ್ಕೊಂಡ ನಮ್ಮನ್ನು ಅಪ್ಪನ ಸ್ಥಾನದಲ್ಲಿ ನಿಂತು ನೀನೇ ಸಾಕಿ ಬೆಳೆಸ್ದೆ, ದೊಡ್ಡವನಾಗಿ ಮಾಡಿದೆ. ನೀನು ಮಾಡುವ ಬಿಸ್ನೆಸ್ಸಲ್ಲಿ ನನ್ನನ್ನು ಪಾರ್ಟ್ನರ್ ಮಾಡಿಕೊಂಡೆ. ಕಾಲ ಪೂರ್ತಿ ನಿನ್ನ ಹತ್ರ ಇದ್ದು ನಿನ್ನ ಖಾಲಿ ಋಣ ತೀರಿಸಬೇಕಾಗಿದ್ದ ನಾನು ನಿನ್ನ ತ್ಯಾಗನೆಲ್ಲ ಮರೆತೆ. ದಿಢೀರ್ ಶ್ರೀಮಂತನಾಗಬೇಕು ಅನ್ನೋ ದುರಾಸೆಗೆ ಬಿದ್ದೆ. ಇರೋ ಹಣನ ಡಬ್ಬಲ್ ಮಾಡಬೇಕು, ತ್ರಿಬಲ್ ಮಾಡಬೇಕು ಅಂತ ಜೂಜು, ಲಾಟ್ರಿ, ರೇಸು ಅಂತ ಅಡ್ಡದಾರಿಗೆ ಹಣ ಸುರಿದೆ. ಕೊನೆಗೆ ಎಲ್ಲನೂ ಕಳ್ಕೊಂಡು ನನ್ನ ಜೊತೆ ನಿನ್ನನ್ನು ಬೀದಿಗೆ ತಂದುಬಿಟ್ಟೆ. ಈ ವಿಷಯ ಗೊತ್ತಾಗಿ ತಡೆಯೋಕ್ಕಾಗದೆ ನಿನಗೆ ಲಕ್ವ ಹೊಡಿತು. ನಾನು ಮಾಡಿದ ಮೋಸ ನೆನೆಸ್ಕೊಂಡೆ ನೀನು ಕೊರಗಿ ಕೊರಗಿ ಪ್ರಾಣ ಬಿಟ್ಟೆ. ಆದರೂ ನಾನು ಮಾಡಿದ ದ್ರೋಹದ ಬಗ್ಗೆ ನೀನು ಅತ್ತಿಗೆಗೆ ಹೇಳಲಿಲ್ಲ. ಆದರೆ ನನ್ನ ಮನಸ್ಸು ತಡೀತಾ ಇಲ್ಲ ಗಣೇಶನ. ಅದಕ್ಕೆ ನಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಾ ನಿನಗೆ ಈ ಪತ್ರನ ಬರೀತಿದ್ದೀನಿ. ದಯವಿಟ್ಟು ಈ ಪಾಪಿ ತಮ್ಮ ಮನೋಹರ್ನ ಕ್ಷಮಿಸ್ಬಿಡು ಅಂತಾನೆ ತೇಜ. ನನ್ನ ಗಂಡನ ಸಾವಿಗೆ ನೀನೇನ ಕಾರಣ? ಸಣ್ಣ ವಯಸ್ಸಿಗೆ ವಿಧವೆ ಪಟ್ಟ ಕಟ್ಕೊಳ್ಳೋಕೆ ಕಾರಣ ನೀನಾ? ಇಷ್ಟು ವರ್ಷ ಈ ವಿಷಯನೇ ಗೊತ್ತಿಲ್ಲದೆ ಕಣ್ಣು ಮುಚ್ಕೊಂಡು ನಂಬಿದ್ನಲ್ಲೋ, ಅಯ್ಯೋ ನಿನ್ನ ಹಣದ ಆಸೆಗೆ ನಂಬಿಕೆ ದ್ರೋಹಕ್ಕೆ ನನ್ನನ್ನು ನನ್ನ ಮಗಳನ್ನು ಅನಾಥರನ್ನಾಗಿ ಮಾಡಿಬಿಟ್ಟಿಯಲ್ಲೋ, ಅಪ್ಪನ ಮುಖನೇ ನೋಡದೆ ಬೆಳೆಯೋ ಥರ ನನ್ನ ಮಗಳನ್ನು ಮಾಡಿಬಿಟ್ಟಿಯಲ್ಲೋ ಪಾಪಿ ಅಂತ ಅಳ್ತಾಳೆ ವಜ್ರೇಶ್ವರಿ. ಅಮ್ಮ ಸಮಾಧಾನ ಮಾಡ್ಕೊ, ನಾನು ಹೇಳೋದನ್ನು ಕೇಳಿಸ್ಕೊ. ಈ ಲೆಟರ್ ಒಂದು ಸುಳ್ಳು. ನಾನು ಮನೋಹರ್ ಚಿಕ್ಕಪ್ಪನ ನಿನ್ನೆ ಮೊನ್ನೆಯಿಂದ ನೋಡ್ತಿಲ್ಲ ಅಮ್ಮ, ಚಿಕ್ಕ ವಯಸ್ಸಿನಿಂದ ನೋಡ್ತಿದ್ದೀನಿ. ಅವ್ರ ಪ್ರಾಣ ಹೋದರೂ ಒಬ್ಬರಿಗೂ ಮೋಸ ಮಾಡುವಂಥವರಲ್ಲ. ಅಂಥದ್ರಲ್ಲಿ ನನ್ನ ಅಪ್ಪಂಗೆ ದ್ರೋಹ ಮಾಡ್ತಾರಾ? ಇಲ್ಲ, ಸಾಧ್ಯನೇ ಇಲ್ಲ. ಯಾರೋ ನಮಗೆ ಆಗದೆ ಇರೋರು ಯಾರೋ ನಮ್ಮ ಕುಟುಂಬನ ಒಡಿಬೇಕು ಅಂತ ಈ ಥರ ಕೆಲಸ ಮಾಡ್ತಿದ್ದಾರೆ ಅಂತ ನನಗನ್ನಿಸ್ತಿದೆ ಚಿಕ್ಕಪ್ಪ. ನಾನು ಈ ಲೆಟರ್ನ ನಂಬ್ತೀನಿ. ಒಂದೇ ಒಂದು ಮಾತು, ಇದೆಲ್ಲ ಸುಳ್ಳು ಅಂತ ಹೇಳಿ ಚಿಕ್ಕಪ್ಪ, ನನಗಷ್ಟೇ ಸಾಕು ಅಂತಾಳೆ ರಚನಾ. ಆಗ ವಜ್ರೇಶ್ವರಿ ಹೇಳಿದ.
ಇದ್ರೆ ಮಗಳನ್ನು ಕೊಲೆ ಮಾಡ್ತೀನಿ ಅಂತ ಸನ್ನೆ ಮಾಡ್ತಾಳೆ. ಹೇಳಿ ಚಿಕ್ಕಪ್ಪ, ಇದೆಲ್ಲ ಸುಳ್ಳು ಅಂತ ಹೇಳಿ. ನೀವು ಬೆಳೆಸಿದ ಮಗಳು ನಾನು, ನೀವೇನ ಅಂತ ನನಗೆ ಗೊತ್ತು, ಇವೆಲ್ಲ ಸುಳ್ಳು, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಒಂದು ಮಾತು ಹೇಳಿ ಚಿಕ್ಕಪ್ಪ, ಒಂದು ಸರ್ತಿ ಹೇಳಿ ಚಿಕ್ಕಪ್ಪ ಅಂತಾಳೆ ರಚನಾ. ಆಗ ಮನೋಹರ್ ಹೆದರ್ಕೊಂಡು ನಾನೇ ಬರೆದಿದ್ದು ಈ ಪತ್ರನ ಅಂತಾರೆ. ಈಚೆ ಟ್ವಿಂಕಲ್, ಬಾಲಮಾಮ ಶಾಪಿಂಗ್ ಮುಗೀತು, ಹೊರಡೋಣವಾ ಬಾಲಮಾಮ ಅಂತಾಳೆ. ಏಯ್ ಬಿಗ್ ಬಾಸ್, ಈಗ ತಗೋ, ಇಲ್ಲೇ ಪಕ್ಕದಲ್ಲೇ ಐಸ್ ಕ್ರೀಮ್ ಇದೆ, ನೀನು ಕೃಷ್ಣ ತಿನ್ನಿ ಅಂತ ದುಡ್ಡನ್ನು ಕೊಡ್ತಾನೆ. ಅವರಿಬ್ಬರು ಹೋಗ್ತಾರೆ. ನೀವ್ಯಾಕೆ ಕೃಷ್ಣನ ಹತ್ರ ಜೀವನ್ ಫ್ಯಾಮಿಲಿ ಬಗ್ಗೆ ಕೇಳಿದ್ರಿ ಅಂತಾನೆ ಬಾಲ. ಸುಮ್ಮನೆ ತಿಳ್ಕೊಳ್ಳೋಣ ಅಂತ ಕೇಳಿದೆ ಅಂತಾಳೆ ಟ್ವಿಂಕಲ್. ಇನ್ಮೇಲೆ ಈ ರೀತಿ ಪ್ರಶ್ನೆನ ಕೃಷ್ಣನ ಹತ್ರ ಕೇಳಬೇಡಿ ಅಂತಾನೆ ಬಾಲ. ಜೀವಂಗೆ ಅವ್ರ ಫ್ಯಾಮಿಲಿ ಇಲ್ವಾ, ಕೇಳೋದ್ರಲ್ಲಿ ತಪ್ಪೇನು ಅಂತಾಳೆ ಟ್ವಿಂಕಲ್. ತನಗೆ ಒಂದು ಫ್ಯಾಮಿಲಿ ಇದೆ ಅನ್ನೋದನ್ನೇ ಜೀವ ಮರಿಬೇಕು ಅಂತಿದ್ದಾನೆ, ಅದಕ್ಕೆ ಅವನು ಕೃಷ್ಣನ ಮುಂದೆ ಏನೂ ಹೇಳಿಲ್ಲ, ಹೇಳೋದೂ ಇಲ್ಲ ಅಂತಾನೆ ಬಾಲ. ಅಂಥ ಪ್ರಾಬ್ಲಮ್ ಏನು ಅವನಿಗೆ ಅವ್ರ ಫ್ಯಾಮಿಲಿಗೆ ಅಂತಾಳೆ ಟ್ವಿಂಕಲ್. ನಮಗೆ ಸಂಬಂಧ ಇಲ್ಲದೆ ಇರೋ ವಿಷಯದ ಬಗ್ಗೆ ಕೆದಕಬಾರ್ದು, ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ ಅಂತಾನೆ ಬಾಲ. ಸಾರಿ ಅಂತಾಳೆ ಟ್ವಿಂಕಲ್. ಈಚೆ ಮನೋಹರ್ ಅದರಲ್ಲಿರೋದೆಲ್ಲ ಸತ್ಯ ಅಂತಾರೆ. ಚಿಕ್ಕಪ್ಪ ನೀವು ಅಂತ ರಚನಾ ಅಲ್ಲೇ ಕುಸಿದು ಬೀಳ್ತಾಳೆ. ರಚನಾ ಅಂತ ಮನೋಹರ್ ಹೋದಾಗ ಅವರನ್ನು ದೂಡಿ, ನನ್ನ ಹತ್ರ ಬರಬೇಡಿ, ನಿಮ್ಮನ್ನು ತುಂಬ ಎತ್ತರದಲ್ಲಿಟ್ಟು ನೋಡ್ತಿದ್ನಲ್ಲ ಚಿಕ್ಕಪ್ಪ, ನೀವು ಹೀಗೆ ಛೀ ಅಂತ ಅಳ್ತಾಳೆ ರಚನಾ. ಅಯ್ಯೋ ದೇವ್ರೆ ಅಂತ ವಜ್ರೇಶ್ವರಿ ಹೋಗ್ತಾಳೆ. ಎಲ್ಲರೂ ಅವ್ರ ಹಿಂದೆನೇ ಹೋಗ್ತಾಳೆ. ಆಗ ಜೀವ ಚೆನ್ನಾಗಿದ್ದ ಫೋಟೋ ಇದ್ದಕ್ಕಿದ್ದ ಹಾಗೆ ಹೇಗೆ ಬಿತ್ತು ಅಂತ ಯೋಚನೆ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.